ಹಳ್ಳಿಯ ಅಂಚಿನಲ್ಲಿ, ಬೆಟ್ಟದ ತಪ್ಪಲಿನಲ್ಲಿ ಒಂದು ಸಣ್ಣ ಮರಿ ಹಕ್ಕಿ ಇರಲಿತ್ತು. ಅವಳ ಹೆಸರು ಪಟಾಣಿ. ಅವಳು ಚಿಕ್ಕದಾದರೂ ಧೈರ್ಯವಂತಿ, ಕುತೂಹಲಭರಿತ ಮತ್ತು ಸ್ನೇಹಪರಳಾಗಿದ್ದಳು. ಪಟಾಣಿ ಪ್ರತಿದಿನ ಬೆಟ್ಟದ ಎತ್ತರದಿಂದ ಹಾರಾಡಿ ಅರಣ್ಯದ ನವೀನ ಭೂಭಾಗಗಳನ್ನು ಹುಡುಕುವುದು ಅವಳ ಹವ್ಯಾಸ. ಆದರೆ ಅವಳ ಅಜ್ಜಿ ಎಚ್ಚರಿಸುತ್ತಿದ್ದರು: "ಅರಳಿದ ಹೂವಂತೆ ನೀನು ಚಿಕ್ಕವಳಿದ್ದೀಯ ಪಟಾಣಿ. ಆ ದಟ್ಟ ಅರಣ್ಯದಲ್ಲಿ ಬದಕೋ ಹುಲಿ ತಿರುಗಾಡುತ್ತಾ ಇರುತ್ತದೆ. ಜಾಗರೂಕರಾಗಿರು." ಒಂದು ದಿನ ಪಟಾಣಿ ದೂರದ ಹೊಲವೊಂದರ ಮೇಲೆ ಹಾರುತ್ತಿರುವಾಗ ಭಾರಿಯಾದ ಆಳದ ಮೊರೆಯೊಂದು ಕೇಳಿಸಿತು: "ಗರ್ರರ್." ಅದು ಒಂದು ಹುಲಿಯ ಮೊರೆ. ಅದರ ಧ್ವನಿಯಿಂದ ಬೆಚ್ಚಿಬಿದ್ದರೂ ಪಟಾಣಿಗೆ ಕುತೂಹಲ. ಆ ಧ್ವನಿ ಯಾಕೆ ಇಷ್ಟು ನೋವಿನಿಂದ ತುಂಬಿದೆ ಅಂತ ಆಲೋಚಿಸಿ ಧೈರ್ಯವನ್ನು ಒಪ್ಪಿಸಿಕೊಂಡು ಧ್ವನಿಯ ಕಡೆ ಹಾರಿದಳು. ಅವನ ಎದುರಿಗೆ ಇದ್ದಿದ್ದದು ಒಂದು ಬದಾಮಿ ಬಣ್ಣದ ಹುಲಿ. ಅದು ತನ್ನ ಕಾಲನ್ನು ಹಿಡಿದು ಕೂರುತ್ತಿತ್ತು. ಬಾಯಿಯಿಂದ ಆರ್ಮೋರುತ್ತಿದ್ದ ಅದು ಗಾಯಗೊಂಡಿರುವುದು ಸ್ಪಷ್ಟ. ಪಟಾಣಿ ಹೇಳಿದಳು, "ನೀನು ಗಾಯಗೊಂಡಿದ್ದೀಯಾ? ನಾನು ಸಹಾಯ ಮಾಡಲೇನಾ?" ಹುಲಿ ಆಶ್ಚರ್ಯದಿಂದ ಕೇಳಿತು, "ನೀನು ನನಗೆ ಭಯವಿಲ್ಲದೆ ಬರುವೆಯಾ?" ಪಟಾಣಿ ನಗು ಮಾಡಿದಳು, "ನಿನ್ನ ಕಣ್ಣಲ್ಲಿ ದುಃಖವಿದೆ, ಕ್ರೂರತೆ ಅಲ್ಲ. ನಾನು ಸ್ನೇಹಕ್ಕಾಗಿ ಬಂದೆ." ಪಟಾಣಿ ತನ್ನ ಚಿಕ್ಕ ತುಂಡು ಕೊಂಬಿನಿಂದ ಹತ್ತಳನ್ನು ಕಿತ್ತು ತರಳಿದು ಹುಲಿಯ ಮೇಲೆ ಹಾಕಿದಳು. ತನ್ನ ಹಕ್ಕಿಗಳ ಸ್ನೇಹಿತರನ್ನು ಕರೆದು ಹುಲಿಗೆ ನೀರು ತಂದುಕೊಡಿಸಿದಳು. ಕೊಂಚ ದಿನಗಳಲ್ಲೇ ಹುಲಿ ಚೇತರಿಸಿತು. ಅವನ ಹೆಸರು ಗೊತ್ತಾಯಿತು: ಬಾದಾಮಿ. ಅತನು ಕಾಲದ ದಾಳಿ ತಪ್ಪಿಸಿಕೊಂಡು ಅರಣ್ಯದಿಂದ ದಾರಿ ತಪ್ಪಿದ್ದ. ಬಾದಾಮಿ ಹೇಳಿದ, "ನೀನು ನನ್ನನ್ನು ಸ್ನೇಹಿತರನ್ನಾಗಿಸಿದ್ದೀಯೇ, ನನ್ನೊಳಗಿನ ಮೃಗವನ್ನು ಮನುಷ್ಯನಂತೆ ಮಾಡಿದ್ದೀಯೇ." ಆ ದಿನದಿಂದ ಪಟಾಣಿ ಮತ್ತು ಬಾದಾಮಿ ಇಬ್ಬರೂ ಅರಣ್ಯದ ಮಕ್ಕಳಿಗೆ ಒಂದು ಹೊಸ ಪಾಠ ಕಲಿಸುತ್ತಿದ್ದರು: ಧೈರ್ಯ, ಜಾಣ್ಮೆ ಮತ್ತು ಸ್ನೇಹ.